ಬಿಬಿಎಂಪಿಗೆ ಬಾಡಿಗೆ ಕಟ್ಟದೆ ವಂಚಿಸಿದ್ದ ಬ್ಯಾಂಕ್ ಆಫ್ ಬರೋಡಾಗೆ ಬೀಗ. 17.56 ಕೋಟಿ ರೂಪಾಯಿ ಬಾಡಿಗೆ ಕಟ್ಟದೆ ವಂಚನೆ ಹಿನ್ನೆಲೆ ಬ್ಯಾಂಕಿಗೆ ಬೀಗ ಜಡಿದ BBMP. ಬ್ಯಾಂಕ್ ಜೊತೆಗೆ ಅಂಚೆ ಕಚೇರಿಗೂ ಕೂಡ ಬೀಗ ಜಡಿದ ಪಾಲಿಕೆ ಅಧಿಕಾರಿಗಳು. ಸುಮಾರು 2.5 ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿರುವ ಅಂಚೆ ಕಚೇರಿ. ಎಂಜಿ ರಸ್ತೆಯಲ್ಲಿ ಇರುವಂತಹ ಬ್ಯಾಂಕ್ ಆಫ್ ಬರೋಡಾ ಮತ್ತು ಅಂಚೆ ಕಚೇರಿ ಕಳೆದ ಒಂದು ವರ್ಷದಿಂದ ಬಾಡಿಗೆ ಹಣ ಪಾವತಿ ಮಾಡದೆ ಕಳ್ಳಾಟ ಆಡ್ತಾ ಇದ್ದ ಖಾಸಗಿ ಬ್ಯಾಂಕ್ ಮತ್ತು ಅಂಚೆ ಕಚೇರಿ. ನಗರದ ಎಂಜಿ ರಸ್ತೆಯಲ್ಲಿ ಇರುವಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಟ್ಟಡದ ನೆಲ ಮಹಡಿಯಲ್ಲಿ ಇರುವಂತಹ ಬ್ಯಾಂಕ್ ಆಫ್ ಬರೋಡಾ ಹಾಗೂ ಅಂಚೆ ಕಚೇರಿ ಡಿಸೆಂಬರ್ 2022ರಿಂದ ಯಾವುದೇ ಬಾಡಿಗೆಯನ್ನ ಪಾವತಿ ಮಾಡದೆ ಕಳ್ಳಾಟ ಆಡ್ತಾ ಇದ್ದ ಬ್ಯಾಂಕ್. ನೋಟಿಸ್ ಜಾರಿ ಮಾಡಿದ್ರೂ ಕೂಡ ಬಾಡಿಗೆಯನ್ನ ಪಾವತಿ ಮಾಡದ ಬ್ಯಾಂಕ್. ಬ್ಯಾಂಕ್ ಆಫ್ ಬರೋಡಾ ಪಾಲಿಕೆಗೆ 17.56 ಕೋಟಿ ರೂಪಾಯಿ ಬಾಡಿಗೆ ಪಾಲಿಕೆಗೆ ಪಾವತಿಸಬೇಕಿದ್ದು ಸಂಬಂಧ ಪೂರ್ವ ವಲಯ ಆಯುಕ್ತರ ಆದೇಶದಂತೆ ಸೀಲ್ ಮಾಡಿ ಬೀಗ. ಬ್ಯಾಂಕ್ ಆಫ್ ಬರೋಡಾ ಬಾಡಿಗೆ ಬಾಕಿ ಪಾವತಿಸಬೇಕಾದ ಬಾಡಿಗೆ ಮೊತ್ತ 7,61,70,155. ಬಾಕಿ ಎಸ್ಟಿ ಜಿಎಸ್ಟಿ ಮೊತ್ತ 1,25,98,845. ಬಡ್ಡಿ ಮೊತ್ತ 8,69,22,095. ಒಟ್ಟು ಬಾಕಿ ಮೊತ್ತ 17,56,91,095. ಇನ್ನು ಅಂಚೆ ಕಚೇರಿ ಇಲಾಖೆಯವರು 2006ರಿಂದ ಹಳೆಯ ಬಾಡಿಗೆಯನ್ನ ಪಾವತಿಸುತ್ತಿದ್ದು ಪರಿಷ್ಕೃತ ಬಾಡಿಗೆಯನ್ನ ಪಾವತಿಸುತ್ತಿರುವುದಿಲ್ಲ. ಈ ಬಗ್ಗೆ ಹಲವಾರು ಬಾರಿ ನೋಟಿಸ್ ಜಾರಿ ಮಾಡಿದ್ದ ಪಾಲಿಕೆ ಟೀಮ್ ಪರಿಷ್ಕೃತ ಬಾಡಿಗೆಯನ್ನ ಪಾವತಿಸುವಂತೆ ಸೂಚಿಸಲಾಗಿದ್ರೂ ಕೂಡ ಬಾಡಿಗೆ ಕಟ್ಟೋಕೆ ಹಿಂದೇಟು. 2006ರಿಂದ ಬಾಕಿ ಬಾಡಿಗೆ ಮತ್ತು ಪರಿಷ್ಕೃತ ಬಾಡಿಗೆ ಬಾಕಿ 2.32 ಕೋಟಿ ರೂಪಾಯಿ. ಈ ಸಂಬಂಧ ಪೂರ್ವ ವಲಯ ಆಯುಕ್ತರ ಆದೇಶದಂತೆ ಅಂಚೆ ಕಚೇರಿಗೆ ಸೀಲ್ ಮಾಡೋ ಬೀಗ. ಇನ್ನು ಅಂಚೆ ಕಚೇರಿಯ ಬಾಕಿ ಬಾಡಿಗೆ ಮೊತ್ತ, ಪಾವತಿಸಬೇಕಾದ ಬಾಡಿಗೆ ಮೊತ್ತ 93,27,168. ಬಾಕಿ ಸಿಎಸ್ಟಿ ಜಿಎಸ್ಟಿ ಮೊತ್ತ 10,09,124. ಬಡ್ಡಿ ಮೊತ್ತ 1,29,27,119. ಒಟ್ಟು ಬಾಕಿ ಮೊತ್ತ 2,32,63,410.
ಇದು ಸಕ್ಸಸ್ ಆಗಿದ ತಕ್ಷಣ ನೆಕ್ಸ್ಟ್ ಈ ವಾರದಲ್ಲಿ ಎಲ್ಲ ಮುಗಿಸ್ಕೊಂಡ್ಬಿಡೋಣ ಸರ್.
ಮೈನರ್ ಮಾರ್ಕೆಟ್ ಹೋಗ್ಬಿಡೋಣ. ಯಾಕಂದ್ರೆ ಕೋರ್ಟಲ್ಲಿ ಡೈರೆಕ್ಷನ್ ಕೊಟ್ಬಿಟ್ಟವ್ರೆ.
ಹೌದಾ? ಜಾಸ್ತಿ ಸುತ್ಕೋ.
ಎಲ್ಲ ಏರ್ಪೋರ್ಟ್ ಆಫೀಸರ್, IPS officers ಬರ್ತಾರೆ, ಹೇಳ್ತೀವಿ, ಹ್ಞೂ ಅಂತಾರೆ. ಅವ್ರ ಪಡೆದು ಬರ್ತಾರೆ, ಅಡ್ಮಿನಿಸ್ಟ್ರೇಷನ್ ಜಾಸ್ತಿ ಮಾಡೋದು. Rent sir. ಇದು ಬ್ಯಾಂಕ್ ಆಫ್ ಬರೋಡ ಆಯ್ತು ಸರ್, ಸೀಸ್ ಮಾಡ್ಬಿಟ್ಟು ತಗೊಂಡ್ರು, ಆವಾಗ ಕೊಟ್ಟಿದ್ದೀವಿ. ಆದ್ರೂ ಕಲೀಲಿಲ್ಲ ತಿರುಗು.
ಅವ್ರಿಗೆ ಗೊತ್ತೇ, ಇವಾಗ ಗೊತ್ತಿಲ್ಲ ಅವ್ರಿಗೆ.
ಅವ್ರಿಗೆ ಹೇಳಿದ್ರೆ ಇನ್ನೂ ಹುಷಾರು.
ಅಲ್ಲ, ಕೋರ್ಟ್ ಸ್ಟೇ ಆರ್ಡರ್ ತರ್ತಾರಲ್ಲ.
ಮಾಡಿದ್ರು ಅದಕ್ಕೆ ಇನ್ನು ಅಪೆಕ್ಸ್ ಬ್ಯಾಂಕ್, ವಿಜಯ ಬ್ಯಾಂಕ್ ಅಲ್ಲ, ಅವ್ರು ಒಂದು 2.5 ಕೋಟಿ ಕೊಟ್ಟಿದ್ರು, ಅವ್ರು 1 ಕೋಟಿ ಕೊಟ್ಟಿದ್ರು. ಅವಾಗ
ಅಯ್ಯೋ ಸಾರು.
ಆಫ್ ಮಾಡಿ ಸರ್.
ಸರಿ, ಆಯ್ತು.
ರೀಡಿಂಗ್ ಮಾಡಕ್ಕೆ ಅವಕಾಶ ಕೊಡ್ಲೇಬೇಕಲ್ಲ ಒಳಗಡೆ ಬ್ಯಾಂಕಲ್ಲಿ.
ಸಾಕು ಬಿಡಿ ಸರ್, ಸಾಕು ಬಿಡಿ.
ಅದು ಧೂಳಿರುತ್ತೆ, ಅಂಟಲ್ಲ. ಈ ಗೋಡೆ ಗಂಟಿಸ್ಬಿಡು, ಅಂಟಲ್ಲ ಧೂಳಿಗೆ. ಎರಡಿದ್ಯಾ? ಎರಡಿದ್ರೆ ಹಂಗ್ ಮಾಡು ಗುರ. ಉದ್ದುದ್ದಗನೆ ಅಂಟಿಸ್ಬಿಡು ಗುರ, ಉದ್ದುದ್ದ ಗುರ, ಉದ್ದುದ್ದ ಹಂಗೆ ಹಿಂಗೆ ಅಲ್ಲ.
ಚೂರು ಇಲ್ಲಿ ಹಿಡಿ ಅಡ್ಡಕ್ಕೆ.
ನಾಷ್ಟ ಮಾಡಿಲ್ವಾ? ಎಲ್ಲ ಅದೇನಾ? ದೊಡ್ಡದಾಗಿ.
ಅಲ್ಲ, ಅದಕ್ಕೆ ಅದಕ್ಕೆ ಸೇರಿಸಿ ಹಾಕಿ ಸರ್.
ದೊಡ್ಡದೊಂದು ಇರ್ಬೇಕಲ್ಲ.
ಹ್ಯಾಂಡ್ಲ್ಗೆ.
ಕೀ ಕೊಡ, ಬೀಗ ಕೊಡಲಿ.
ಅದೆಲ್ಲ ಇದ್ರಲ್ಲಿ ಹಾಕೋದು.
ಏ, ಕೀ ಎಲ್ಲ ಇದೆ.
ಇದೆ ಸರ್, ಇದೆ ಸರ್, ಇದು ಹಾಕಿ ಸರ್. ಮ್ಯಾಚ್ ಬಾಕ್ಸ್ ಇದೆ, ಮ್ಯಾಚ್ ಬಾಕ್ಸ್ ತೆಗೆಯಲ್ಲಿ ಎಲ್ಲ ಮ್ಯಾಚ್ ಬಾಕ್ಸ್.
ಇದು ಮಾಡೋದು.
ಬರ್ರಿ, ಮುಂದೆ ಬರ್ರಿ.
ಅವ್ರಿಗೆ ಬಟ್ಟೆ ತಗೊಂಡು, ಬಟ್ಟೆ ತಗೊಳ.
ಅಲ್ಲಿಡಪ್ಪ.
ಸುತ್ತ ಖುಷಿ
ಕೊಡೋ ಕೊಡು, ದಡಿಯನ್ನು ಕೊಡೋ, ನೀಟಾಗಿ ಸುತ್ತಾನೆ.
ಸುತ್ತ ಸುತ್ತ.
ಅಲ್ಲಿ ಸೈಡ್ ಬಗ್ರು.
ಇದು ಟೈಟ್ ಆಗಿರ್ಬೇಕು, ಆವಾಗಲೇ ಚೆನ್ನಾಗಿರೋದು.
ನೀನ್ ಹಾಕಪ್ಪ.
ಟೈಟಾಗಿ ಮಾಡಲ್ಕಲ್ಲಿ ಬಿಗ್ಗು.
ಅವ್ರ ಬೀಗಕ್ಕೂ ಸೇರಿಸಿ ಅವ್ರ ಬೀಗ.
ಅವ್ರು ಬೇಗ ಬಿಚ್ಚಿದ್ರೆ ಆಗತ್ತೆ ಗುರು, ಬೇಗ ಆಗ್ತೈತಲ್ಲ.
ಅಲ್ಲಲ್ಲ, ಅದಕ್ಕೂ ಒಂದು ಸುತ್ತ, ಅದಕ್ಕೂ ಸುತ್ತ ಬಿಡಿ ಒಂದು.
ಇಲ್ಲ, ಕರೆಕ್ಟ್ ಇದೆ ಬಿಡಿ ಈಗ. ಅದಕ್ಕೂ ಬಟ್ಟೆ ಸುತ್ತಿಲ್ಲ ಕಣ.
ಇಲ್ಲಿ ಇಲ್ಲಿ ಮೇಲೆ.
ಅದೇ ಬಟ್ಟೆ ಸುತ್ತಿಲ್ಲ ಕಣ.
ಇದು ಚೇನು ಚಿಕ್ಕದಾಗಿದೆ.
ಇರ್ಲಿ ಬಿಡಿ, ಮೇಲಕ್ಕೂ ಹಾಕ್ಬಿಡೋಣ, ಎರಡಕ್ಕೂ ಹಾಕ್ಬಿಡೋಣ.
ಸಾಕು, ಸ್ವಲ್ಪ ಸಾಕು. ಕಟ್ಬಿಟ್ಟು ಫೋಟೋ ತೆಗಿ. ಸೀರೆ ರೋಡ್.
ಗೂಟ ಇಲ್ಲಪ್ಪ. ಇದೆ.
ಏನು ಸರ್?
ವ್ಯಾಕ್ಸ್ ವ್ಯಾಕ್ಸ್ ಎತ್ಕೊ.
ವ್ಯಾಕ್ಸ್ ಇದೆ. ಅದು ಇದಪ್ಪ, ಸ್ಟ್ಯಾಂಡ್ ಥರ ಬರುತ್ತಲ್ಲ.
ಕಾಯಿನಲ್ಲೂ ತಗೊಂಡ್ಬಿಡಿ ಸರ್.
ಕಾಯಿನ ಹಾಕಿ ಸರ್, ಕಾಯಿನಲ್ಲಿ ಹಾಕಿ. ಇಲ್ಲ ಕಾಯಿನ
ಗಾಳಿ ಹಿಂಗೆ ಬನ್ನಿ ಸರ್ ಈ ಕಡೆ.
ಚೆನ್ನಾಗಿ ಕಾಯಿಸಿ, ಪರವಾಗಿಲ್ಲ.
ಸೊಟ್ಟೈತೆ.
ಹಾಕು ಹಾಕು, ಇನ್ನೂ ಹಾಕು, ಇನ್ನೂ ಹಾಕು. ಕಾಯಿನ ಎತ್ಕೋಗ್ರ.
ಕಾಯಿನಾಕ ಕಾಲಲ್ಲಿ
ಆಯ್ತು, ನಿಧಾನ.
ಅಲ್ಲಿ ಹಾಕೋ, ಸಾಕು.
ಸಾಕ್ ಬಿಡು, ಸಾಕ್ ಬಿಡಪ್ಪ, ಇಲ್ಲಾಕು.
ಸೋತೈತೆ. ಹಾಂ, ಕೆರಡಿಗೆ ಹಾಕು, ಸಾಕು.
ಒಂದು ಕಾಯಿನ ಎತ್ಕೋ.
ಬೈ, ಇದಕ್ಕೆ ಹಾಕು.
ಬಿಡು ಬಿಡು, ಯಾಕೆ?
ಗುರ, ಕಾಯಿ ನಿಂಗೆ ಗೊತ್ತು, ಕಾಯಿನ ಒತ್ತಬೇಕು ಗೊತ್ತು ಗುರ.
ಹ್ಞೂ. ಆಯ್ತು.
ಹ್ಞೂ.
ಹಾಕಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.